ಅವನು ಬೆಂಗಳೂರಿನಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಇರ್ತಿದ್ದ. ಅವನ ಮನೆಯ ಎದುರಿಗೆ ಒಂದು ದೊಡ್ಡ ಅಪಾರ್ಟ್ಮೆಂಟ್ ಇತ್ತು. ಅದರ ಬಗ್ಗೆ ಊರಲ್ಲಿ ಬಹಳ ಮಾತುಗಳು ಇದ್ವು. ಆ ಅಪಾರ್ಟ್ಮೆಂಟ್ನ ಐದನೇ ಮಹಡಿಯಲ್ಲಿ ಯಾರೂ ಇರ್ತಿರ್ಲಿಲ್ಲ. ಏಕೆ ಗೊತ್ತಾ? ಅಲ್ಲಿ ದೆವ್ವಗಳ ಕಾಟ ಇದೆ ಅಂತ ಜನ ಹೇಳ್ತಿದ್ರು. ಒಂದು ರಾತ್ರಿ ರಮೇಶ್ ಆಫೀಸಿನಿಂದ ತುಂಬಾ ಲೇಟ್ ಆಗಿ ಮನೆಗೆ ಬಂದ. ಸುಮಾರು ರಾತ್ರಿ ಹನ್ನೊಂದು ಗಂಟೆ ಇರಬಹುದು. ಅವನಿಗೆ ತುಂಬಾ ಆಯಾಸವಾಗಿತ್ತು, ಅದಕ್ಕೆ ಊಟ ಮಾಡದೆ ನೇರವಾಗಿ ಹೋಗಿ ಮಲಗಿದ. ಆದ್ರೆ ಏನೋ ಕಾರಣಕ್ಕೆ ನಿದ್ದೆ ಬರ್ತಿರಲಿಲ್ಲ. ಅವನು ಹಾಗೇ ಮಲಗಿ ಕಿಟಕಿಯಿಂದ ಹೊರಗೆ ನೋಡ್ತಿದ್ದ. ಅವನ ಕಿಟಕಿಯಿಂದ ಆ ಅಪಾರ್ಟ್ಮೆಂಟ್ ಸ್ಪಷ್ಟವಾಗಿ ಕಾಣುತ್ತಿತ್ತು. ಸಡನ್ ಆಗಿ ರಮೇಶನಿಗೆ ಏನೋ ಕಂಡಿತು. ಅವನ ಕಣ್ಣುಗಳು ಅಗಲವಾದವು. ಯಾವಾಗಲೂ ಕತ್ತಲೆಯಿಂದ ಕೂಡಿದ್ದ ಐದನೇ ಮಹಡಿಯಲ್ಲಿ ಒಂದು ಫ್ಲ್ಯಾಟ್ನಲ್ಲಿ ಬೆಳಕು ಕಾಣಿಸ್ತಿತ್ತು. ಆದ್ರೆ ಅದು ಸಾಮಾನ್ಯ ಬೆಳಕಲ್ಲ. ಒಂದು ಬಣ್ಣದಿಂದ ಇನ್ನೊಂದು ಬಣ್ಣಕ್ಕೆ ಬದಲಾಗ್ತಿತ್ತು, ಬ್ಲಿಂಕ್ ಆಗ್ತಿತ್ತು. ರಮೇಶನಿಗೆ ಆಶ್ಚರ್ಯವಾಯ್ತು. ಅವನು ತನ್ನ ಬೈನಾಕ್ಯುಲರ್ ತೆಗೆದುಕೊಂಡು ಆ ಕಡೆ ನೋಡಿದ. ಓ ದೇವರೇ! ಅವನಿಗೆ ಕಂಡಿದ್ದು ನಿಜವಾಗಿಯೂ ಭಯಾನಕವಾಗಿತ್ತು. ಆ ಮನೆಯೊಳಗೆ ನೆರಳುಗಳು ಚಲಿಸುತ್ತಿದ್ದವು. ಮನುಷ್ಯರ ಆಕಾರದ ನೆರಳುಗಳು. ಆದರೆ ಅವು ವಿಕಾರವಾಗಿ ಕಾಣುತ್ತಿದ್ದವು. ರಮೇಶನ ಎದೆ ಜೋರಾಗಿ ಬಡಿಯತೊಡಗಿತು. ಮೂರು ನಾಲ್ಕು ದಿನಗಳ ಕಾಲ ಈ ದೃಶ್ಯ ಮುಂದುವರೆಯಿತು. ರಮೇಶ್ ಪ್ರತಿ ರಾತ್ರಿ ಅದೇ ಸಮಯಕ್ಕೆ ಎಚ್ಚರವಾಗಿ ಈ ವಿಚಿತ್ರ ಘಟನೆಯನ್ನು ಗಮನಿಸುತ್ತಿದ್ದ. ಅವನಿಗೆ ನಿದ್ದೆಯೇ ಬರ್ತಿರಲಿಲ್ಲ. ಭಯದಿಂದ ಅವನ ಮುಖ ಬಿಳಿಚಿಕೊಂಡಿತ್ತು. ಧೈರ್ಯ ಮಾಡಿ ಆ ಅಪಾರ್ಟ್ಮೆಂಟ್ನ ಸೆಕ್ಯುರಿಟಿಯನ್ನು ಕೇಳಿದ. ಸೆಕ್ಯೂರಿಟಿ ಹೇಳಿದ್ದು ಕೇಳಿ ರಮೇಶನ ಮೈ ನಡುಗಿತು. ಸಾರ್, ಆ ಐದನೇ ಮಹಡಿಯಲ್ಲಿ ಕಳೆದ ಮೂರು ವರ್ಷಗಳಿಂದ ಯಾರೂ ವಾಸಿಸುತ್ತಿಲ್ಲ. ಅಲ್ಲಿನ ಎಲ್ಲಾ ಮನೆಗಳು ಲಾಕ್ ಆಗಿವೆ. ಮತ್ತು ಆ ಫ್ಲೋರ್ನ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೂಡ ಕಟ್ ಮಾಡಲಾಗಿದೆ. ಸ್ನೇಹಿತರೇ, ಇದು ನಿಜವಾಗಿಯೂ ನಡೆದ ಘಟನೆ. ಆ ಅಪಾರ್ಟ್ಮೆಂಟ್ನಲ್ಲಿ ಇಂದಿಗೂ ಯಾರೂ ಐದನೇ ಮಹಡಿಯಲ್ಲಿ ವಾಸಿಸಲು ಧೈರ್ಯ ಮಾಡುವುದಿಲ್ಲ. ಬೆಂಗಳೂರಿನ ಯಾವ ಪ್ರದೇಶದಲ್ಲಿ ಇದು ನಡೆದಿದೆ ಎಂದು ನಿಮಗೆ ಗೊತ್ತೇ? ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೂ ಇಂತಹ ಅನುಭವಗಳು ಆಗಿದ್ದರೆ ಶೇರ್ ಮಾಡಿ.